ಜೂನ್ ಎರಡರಂದು ಕುರುಬರ ಸಮಾಜದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಸಲಾಗುವುದು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಚೆನ್ನಮ್ಮನವನ ಕಲ್ಯಾಣ ಮಂಟಪದಲ್ಲಿ ಜೂನ್ ಎರಡರಂದು ಲಕ್ಷ್ಮೇಶ್ವರ ತಾಲೂಕು ಕುರುಬರ ಸಮಾಜದ ವತಿಯಿಂದ ಪ್ರಸ್ತುತ ವರ್ಷದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಶೇಕಡಾ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನಡೆಯಲಿದೆ ಅಂತ ಲಕ್ಷ್ಮೇಶ್ವರ ತಾಲೂಕು ಕುರುಬರ ಸಮಾಜದ ಅಧ್ಯಕ್ಷರಾದ ಶೇಖಣ್ಣ ಕಾಳೆ, ಎಪಿಎಂಸಿ ಹಮಾಲರ ಸಂಘದ ಅಧ್ಯಕ್ಷ ಮುದುಕಣ್ಣ ಗದ್ದಿ, ನೀಲಪ್ಪ ಸೆರಸೂರಿ, ನೀಲಪ್ಪ ಪಡಿಗೇರಿ, ಭಾಗ್ಯಶ್ರೀ ಬಾಬಣ್ಣನವರ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ವೀರನಹಡಪದ NKS TV four.
ಇದೇ ದಿನಾಂಕ ಎರಡನೇ ತಾರೀಕು ಆರನೇ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರದೇಶ ಕುರುಬರ ಸಂಘದ ವತಿಯಿಂದ ನಮ್ಮ ಚೆನ್ನಮ್ಮವನದಲ್ಲಿ ತಾಲೂಕು ಮಟ್ಟದ ಪ್ರತಿಭಾವಂತವರಿಗೆ ಪ್ರತಿಭಾವಂತ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ, ಪ್ರತಿಭಾ ಪುರಸ್ಕಾರ ಮತ್ತು ಸಾಧಕರಿಗೆ ಸನ್ಮಾನ.
ಪ್ರತಿಭಾ ಪುರಸ್ಕಾರ.
ಈ ಕಾರ್ಯಕ್ರಮದಂದು ಸುಮಾರು ನಮ್ಮ ಸಮಾಜದ ಹಿರಿಯ ನಾಯಕರು ಬಸವರಾಜ ಶಿವಣ್ಣ ಸರ್ ಆಗಿರ್ಬೋದು, ಬ್ಯಾಡಗಿ ಕ್ಷೇತ್ರದ ಎಮ್ ಎಲ್ ಎ ಅವರು ಹಾಗೂ ನಿಗಮ ಮಂಡಳಿ ಅಧ್ಯಕ್ಷರು ಮತ್ತು ವಿನೋದ್ ಅಸೂಟಿ ಅವರು, ಜಿ ಎಸ್ ಗಡ್ಡದೇವ್ರಮಠ ಅಜ್ಜ ಅವರು ಹಾಗೂ ಡಾಕ್ಟರ್ ಚಂದ್ರು ಲಮಾಣಿಯವರು ಎಮ್ ಎಲ್ ಎ, ಸುಮಾರು ನಾಯಕರುಗಳು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಆ ಕಾರಣಕ್ಕಾಗಿ ನನ್ನ ಸಮಾಜದ ಎಲ್ಲ ಹಿರಿಯರು ಹಾಗೂ ನನ್ನ ಸಮಾಜದ ಎಲ್ಲ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕಾಗಿ ನನ್ನ ಕಡೆಯಿಂದ ವಿನಂತಿ.
ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಸಂಘ ತಾಲೂಕು ಘಟಕ ಲಕ್ಷ್ಮೇಶ್ವರ ತಾಲೂಕು ಘಟಕ ಲಕ್ಷ್ಮೇಶ್ವರ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇದೇ ದಿನಾಂಕ ಎರಡು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರವಿವಾರ ದಿನ ಬೆಳಗ್ಗೆ ಹತ್ತುವರೆಗೆ ಚೆನ್ನಮ್ಮನ ವನ ಸ್ಥಳ ಚೆನ್ನಮ್ಮನ ವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿಗಳು ಹೆಸರುಗಳನ್ನು ನೋಂದಾಯಿಸಿದ್ದು, ಇನ್ನೂ ಯಾರಾದರೂ ಇದ್ದರೆ ನಾಳೆಯವರೆಗೆ ಟ ವೇಳೆ ಇರುತ್ತದೆ. ಯಾರಾದರೂ ಇದ್ದರೂ ಈಗ ಅದನ್ನು ಆ ಹೆಸರು ನೋಂದಾಯಿಸ್ಬೋದು. ಈಗಾಗಲೇ ಒಮ್ಮೆ ಪೇಪರ್ ಶೀಟ್ ಸಮಾಜದ ಮಕ್ಕಳಿಗೆ, ಹಾಂ ಕುರುಬ ಸಮಾಜದ ವತಿಯಿಂದ ಕುರುಬ ಸಮಾಜದ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿಯಲ್ಲಿ ಶೇಕಡ ಎಂಬತ್ತೈದು, ಪಿ ಯು ಸಿಯಲ್ಲಿ ಶೇಕಡ ಎಂಬತ್ತು ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಸನ್ಮಾನ ಕಾರ್ಯಕ್ರಮವನ್ನು ಚೆನ್ನಮ್ಮನ ವನದಲ್ಲಿ ಲಕ್ಷ್ಮೇಶ್ವರದಲ್ಲಿ ಚೆನ್ನಮ್ಮನ ವನ ಸ್ಥಳ ಚೆನ್ನಮ್ಮನ ವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ವಿನೋದ್ ಸು ಜಿ ಎಸ್ ಗಡ್ಡದೇವ್ರ ಮಠರು ಉದ್ಘಾಟ ಉದ್ಘಾಟಕರಾಗಿರುತ್ತಾರೆ. ಹಾಗೂ ಅತಿಥಿಗಳಾಗಿ ಯಾರು ವಿನೋದ ಸೂಟಿಯರು ಹಾಗೂ ಬಸವರಾಜ್ ಶಿವಣ್ಣವರು, ಲೋಕಲ್ ಕಮಿಟರಾದ ರಾಮಣ್ಣ ಲಮಾಣಿ, ಮಾಜಿ ಶಾಸಕರಾದ ರಾಮಣ್ಣ ಲಮಾಣಿ, ಇನ್ನೊಬ್ಬರು ಇವರು ಯಾರು ಸುನೀಲ್ ಮಾನ್ ಶೆಟ್ಟರು, ರಾಮಕೃಷ್ಣ ದೊಡ್ಡಮನಿ ಹಾಗೂ ದಾನಪ್ಪನವರು, ಈ ಎಲ್ಲ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗ ಭಾಗವಹಿಸ್ತಾರೆ. ಇನ್ನೂ ಅನೇಕ ಸಮಾಜದ ಮುಖಂಡರು, ಎಲ್ಲ ಸ ನಮ್ಮ ಸಮಾಜದ ಎಲ್ಲ ಮುಖಂಡರು, ಹೆಸರು ಹೇಳ್ಕೊಂತ ಹೋದ್ರೆ ಭಾಳ ಆಕ್ಕವು. ಸಮಾಜದ ಎಲ್ಲ ಮುಖಂಡರು.
ಇದೇ ದಿನಾಂಕ ಎರಡು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರವಿವಾರದಂದು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಲಕ್ಷ್ಮೇಶ್ವರ ತಾಲೂಕಾ ಘಟಕದ ವತಿಯಿಂದ ನಮ್ಮ ಕುರುಬ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಎಸ್ ಎಲ್ ಸಿಯಲ್ಲಿ ಎಂ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳು ಹಾಗೂ ಪಿ ಯು ಸಿಯಲ್ಲಿ ಶೇಕಡ ಎಂಬತ್ತಕ್ಕಿಂತ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಮಾಜದಲ್ಲಿ ಅನೇಕ ಯುವಕರು ಹಾಗೂ ಅನೇಕ ಈ ಹೆಚ್ಚಿನ ಸಾಧನೆ ಮಾಡಿದಂಥ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಪ್ರದೇಶ ಕುರುಬರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಅತಿ ಗಣ್ಯಾತಿ ಗಣ್ಯರು ಹಾಗೂ ಶಾಸಕರುಗಳು, ಮಾಜಿ ಶಾಸಕರುಗಳು ಮತ್ತು ಬಸವರಾಜ್ ಶಿವಣ್ಣವರು ಅರಣ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಬ್ಯಾಡಗಿ ಕ್ಷೇತ್ರ ಶಾಸಕರು ಮತ್ತು ವಿನೋದ ಅಸೂಟಿಯವರು, ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ವಿನೋದ ಅಸೂಟಿಯವರು ಹಾಗೂ ನಮ್ಮ ಸ್ಥಳೀಯ ಶಾಸಕರ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಜಿ ಎಸ್ ಗಡ್ಡೆದೇವರಮಠರವರು, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಫಕೀರಪ್ಪ ಹೆಬ್ಸೂರವರು, ಅದೇ ಥರನಾಗಿ ರಾಮಕೃಷ್ಣ ದೊಡ್ಡಮನಿಯವರು, ರಾಮಣ್ಣ ಲಮಾಣಿಯವರು, ಅದೇ ಥರನಾಗಿ ಶ್ರೀ ಗುರುನಾಥ್ ದಾನಪ್ಪನವರು ಹಾಗೂ ಸಮಾಜದ ನಮ್ಮ ಸಮಾಜದ ಅತಿ ಹಿರಿಯ ಕಿರಿಯ ಎಲ್ಲ ಮುಖಂಡರುಗಳು ಈ ಸಮಾರಂಭದಲ್ಲಿ ಭಾಗವಹಿಸುತ್ತಿದ್ದು, ಈ ಮಾ ಈ ಪತ್ರಿಕಾಗೋಷ್ಠಿ ಮೂಲಕ ಎಲ್ಲ ನನ್ನ ಸಮಾಜ ಬಾಂಧವರಿಗೆ ವಿನಂತಿಸಿಕೊಳ್ಳೋದೇನೆಂದರೆ, ಎಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರ ಸನ್ಮಾನದಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡುವಂಥ ಕೆಲಸ ಮಾಡಬೇಕು. ಆಮೇಲೆ ಪ್ರತಿಯೊಂದು ಹಳ್ಳಿಯಿಂದನೂ ನಮ್ಮ ಸಮಾಜದ ಎಲ್ಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ಕೇಳ್ಕೊಂತೀನಿ.